ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ನಿಮಗೆ ಒಂದು ಡಿಫ್ರೆಂಟಾಗಿರೋ ಸ್ಯಾರಿ ಕುಚ್ಚು ಹೇಳ್ಕೊಡ್ತಾ ಇದ್ದೀನಿ. ಕ್ರೋಸದಲ್ಲಿ ಹಾಕೋದು ಅಲ್ಲ, ಮತ್ತು ಗೋಂಡೆ ಬೇಬಿ ಕುಚ್ಚು ಹಾಕ್ತೀವಲ್ಲ ಆ ರೀತಿನೂ ಅಲ್ಲ, ಇದೊಂಥರ ಡಿಫ್ರೆಂಟಾಗೈತೆ ಕುಚ್ಚಂತೂ. ನ್ಯೂ ಡಿಸೈನು ಅಂತಲೇ ಹೇಳ್ಬೋದು, ನ್ಯೂ ಡಿಸೈನೇ ಇದು. ನಾನು ಹೊಸ ಥರ ಟ್ರೈ ಮಾಡಿದ್ದೀನಿ, ಚೆನ್ನಾಗಿ ಬಂದೈತೆ. ಬನ್ನಿ ನೋಡೋಣ ಯಾವ ಥರ ಅಂತ ಹಾಕೋದು, ಯಾವ ರೀತಿ ಹಾಕಿದ್ದೀನಿ ತೋರಿಸ್ತೀನಿ. ವೀಡಿಯೋ ಮಾಡೋಕ್ಕಾಗಲಿಲ್ಲ, ಇದು ಹೇಳ್ತೀನಿ ಯಾವ ರೀತಿ ಅಂತ. ತುಂಬ ಈಸಿಯಾಗಿ ಹಾಕ್ಬೋದು ನೋಡಿ. ನಾನಿಲ್ಲಿ ಸೀರೆನ ಕುಚ್ಚನ್ನ ಯಾವ ರೀತಿ ಹಾಕಿದ್ದೀನಿ ಅಂತ ನೋಡ್ಬೋದು ನೀವು. ಇದೇ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತೈತೆ ನೋಡಿ. ಆಚ್ ರೀತಿ ಒಂದೊಂದು ಕ್ರಿಸ್ಟಲ್ ಬೀಡ್ ಯೂಸ್ ಮಾಡಿದ್ದೀನಿ ನೋಡಿ. ಸ್ಯಾರಿ ಬಂದು ಈ ಥರ ಬ್ಲೂ ಕಲರು ಮತ್ತು ಗೋಲ್ಡು ಮಿಕ್ಸ್ ಇರೋದ್ರಿಂದ ನಾನು ಇಲ್ಲಿ ಎರಡು ಕಲರ್ ಮಾತ್ರ ಯೂಸ್ ಮಾಡಿದ್ದೀನಿ, ಗೋಲ್ಡು ಮತ್ತು ಬ್ಲೂ ಕಲರು. ಸ್ಯಾರಿ ಕುಚ್ಚುನು ಒಂದೊಂದು ಕಲರ್, ಅದೊಂದು ಇದೊಂದು ಕಲರ್ ಹಾಕಿದ್ದೀನಿ. 20 20 ಎಳೆ ತಗೊಂಡು ಇಳ್ಕೊಳ್ಳೋದು ಫಸ್ಟ್ ಒನ್ನು. ನೆಕ್ಸ್ಟ್ ಇದಕ್ಕೆ 10 ಎಳೆ ಜಾಸ್ತಿ ತಗೊಳ್ಳಿ, ಅಲ್ಲಿ 20 ತಗೊಂಡಿದ್ದು 30 ತಗೊಂಡು ಎಣೀರಿ. ನೆಕ್ಸ್ಟ್ ಇದಕ್ಕೆ 40. ನೀವು ಇಷ್ಟ ಇನ್ನೊಂದು ಸ್ವಲ್ಪ ದಪ್ಪ ಇರಲಿ ಅಂದ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಹಾಕೋಬೋದು, ಒಂದು 5-5 ಎಳೆ ಜಾಸ್ತಿ ಹಾಕೋಬೋದು. ಹಾಕಿ ಎಣೆಯೋದಷ್ಟೇ ಫ್ರೆಂಡ್ಸ್. ಇದನ್ನು ಯಾವ ರೀತಿ ಎಣ್ಕೊಳ್ಳೋದು, ಮಧ್ಯ ಮಧ್ಯೆ ಗಂಟೆಲ್ಲ ಬರುತ್ತೆ, ಯಾವ ರೀತಿ ಅನ್ನೋದ ಹೇಳ್ತೀನಿ ನಾನು. ಇದು ಯಾವ ರೀತಿ ದಾರ ಸುತ್ಕೊಳ್ಬೇಕು ಅಂದರೆ, ನಾನೇನು ಮಾಡಿದ್ದೀನಿ ಅಂದರೆ, ಆರ್ಚ್ ಇರುತ್ತಲ್ಲ ಮನೆ, ಅಲ್ಲಿ ನಾನೇನು ಮಾಡಿದ್ದೀನಿ, ಕಂಬಗಳಿರುತ್ತಲ್ಲ ಆ ಕಂಬಕ್ಕೆ ರೌಂಡು ಒಂದು ಅದೇ 30 ಎಳೆ ಬೇಕಲ್ಲ ನಮಗೆ, 20 30 ಅದು ಸುತ್ತಿದ್ರೆ ರೌಂಡು ನನಗೆ ಫುಲ್ ಒಂದು ಸ್ಯಾರಿ ಫುಲ್ ಆಯಿತು. ಅದು ಎಲ್ಲೂ ಸಾಲ್ಟೇಜ್ ಆಗಲಿಲ್ಲ. ಆ ರೀತಿ ನಿಮಗೆ ಎಲ್ಲರೂ ಸ್ವಲ್ಪ ಅಂತರ ಇರತ್ತವು ಸುತ್ಕೊಳ್ಳಿ. ನಾನು ಆ ರೀತಿ ಸುತ್ಕೊಂಡಿದ್ದೀನಿ. ಸುತ್ಕೊಂಡು ಇದನ್ನು ನಾನು ಈ ರೀತಿ ಹಾಕೊಂಡು ಬರಬೇಕು. ಇದು ಜಡೆ ಥರ ಎಣ್ಕೊಬಿಟ್ಟು ಯಾವ ರೀತಿ ಹಾಕೋದು ಅಂತ ನಾನು ಹೇಳ್ತೀನಿ. ತುದಿಗೆ ಯಾವತ್ತು ಗಮ್ಮ ಹಾಕ್ಬಿಡಿ, ಬಿಟ್ಕೊಳ್ಳದೆ ಇರುವಂಗೆ. ನೋಡಿ ಯಾವ ರೀತಿ ಹಾಕಿದ್ದೀನಿ ಅನ್ನೋದು ತೋರಿಸ್ತೀನಿ ನಾನು. ನೋಡಿ ಹಿಂದೆ ನೋಡಿ, ಫಸ್ಟು ಸಣ್ಣದು ಹಾಕಿರ್ತೀವಲ್ಲ, ಆ ಸಣ್ಣದು ಹಾಕೋಣ, ಮತ್ತು ಸ್ವಲ್ಪ ದಪ್ಪದು, ಮತ್ತು ಇನ್ನೊಂದು ಸ್ವಲ್ಪ ದಪ್ಪದು, ಮೂರೂ ಹಾಕಿ ಗಮ್ ಹಾಕೊಂಡು ಅಂಟಿಸ್ಕೊಳ್ಳೋಣ. ಅದಾದಮೇಲೆ ನೆಕ್ಸ್ಟ್ ನೋಡಿ ಇಲ್ಲೂ ಅದೇ ರೀತಿ ಸೇಮು ನೋಡಿ, ಈ ಥರ ಆಚೆ ರೀತಿ ಉಲ್ಟಾ ಇಟ್ಕೊಂಡು ಸ್ಯಾರಿನ ಉಲ್ಟಾ ಇಟ್ಕೊಂಡು ಅಂಟಿಸ್ಕೊಬನ್ನಿ ಫ್ರೆಂಡ್ಸ್. ನೋಡಿ ಈ ಥರ ಸೀರೆನ ಉಲ್ಟಾ ಇಟ್ಕೊಬಿಡಿ ಅಂಟಿಸುವಾಗ. ಅಂಟಿಸ್ಬಿಟ್ಟು ಈ ಥರ ಆಚ್ ಟೈಪು ಫಸ್ಟು ಇದನ್ನು ಅಂಟಿಸ್ಕೊಂಡೋಗಿ ಫಸ್ಟ್ ಎಳೆನ, ನೆಕ್ಸ್ಟ್ ಇನ್ನೊಂದು ಸರಿಗೆ ಬಂದು ಈ ಎಳೆ ಅಂಟಿಸಿ, ಮತ್ತು ನೆಕ್ಸ್ಟು ಮೂರನೇದು ಹಾಕಿ, ಹೀಗೆ ಫುಲ್ ಸೀರೆ ಫುಲ್ ಕಂಪ್ಲೀಟ್ ಮಾಡಿ ಸ್ವಲ್ಪ ಡ್ರೈ ಆಗೋಕ್ಕೆ ಬಿಟ್ಬಿಡಿ ಸೀರೆನ, ಕುಚ್ಚು ಕಟ್ಟೋಕ್ಕೆ ಹೋಗಬೇಡಿ. ಅದು ಡ್ರೈ ಆದಮೇಲೆ ನೋಡಿ ಗಮ್ಮ ಕಾಣಿಸಿರೋದ್ರಿಂದ ಅದು ಎಲ್ಲೂ ಅಲ್ಗಡಲ್ಲ, ಹಾಗೆ ಕೂತಿರುತ್ತೆ. ಆವಾಗ ಡೈರೆಕ್ಟ್ ನೀವು ಕುಚ್ಚು ಹಾಕ್ಕೋಬೋದು.
ಅದೇನು ಸೂಜಿ ಹಾಕಿ ಹೊಲಿಬೇಕು ಇದನ್ನು ಏನೂ ಇಲ್ಲ, ಅದು ಇದ್ರ ಪಾಡಿಗೆ ಇರುತ್ತೆ. ಡೈರೆಕ್ಟು ನೀವು ಕುಚ್ಚು ಹಾಕ್ಕೊಂಡು ಹಾಕೋದು. ನಾನು ಆ ರೀತಿ ಹಾಕೊಂಡು ಬಂದಿದ್ದೀನಿ ಎಲ್ಲನೂ. ನೋಡಿ ನೋಡಿ, ಇದೆಲ್ಲ ಫುಲ್ಲು ನಾನು ಅದೇ ರೀತಿ ಹಾಕಿದ್ದೀನಿ. ನೀಟಾಗಿ ಬ್ರೈಡಲ್ ಡಿಸೈನ್ ಥರ ತುಂಬ ಸಿಂಪಲಾಗೈತೆ, ನೋಡೋಕ್ಕೂ ಬ್ರೈಡಲ್ ಡಿಸೈನ್ ಥರ ಕಾಣುತ್ತೆ, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಕೋಕ್ಕಂತೂ ತುಂಬ ಈಸಿಯಾಗಿ ಹಾಕ್ಬೋದು. ಯಾವ ರೀತಿ ಕ್ರೋಸ ಬರಲ್ಲ ಅನ್ನೋ ಕ್ರೋಸ ಡಿಸೈನ್ ಹಾಕಬೇಕು ತುಂಬ ಹಿಂಸೆ ಅನ್ನೋರು, ಇದು ಒಂಥರ ಚೆನ್ನಾಗೈತೆ, ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು. ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. Thank you.